ದೈತ್ಯ ಪರ್ವತಗಳನ್ನೇರಿ ಅದರ ತುದಿ ಮುಟ್ಟೋದು ಸಾಹಸಿ ಪರ್ವತಾರೋಹಿಗಳ ಕನಸು ಅಂತಾನೆ ಹೇಳ್ಬೋದು. ಇಂತಹ ಸಾಹಸ ಕೈಗೊಳ್ಳಲು ಪ್ರಪಂಚದ ಅನೇಕ ಸಾಹಸಿಗರು ಇಷ್ಟಪಡ್ತಾರೆ. ಎಷ್ಟೇ ಕಷ್ಟ ಆದ್ರೂ ಪರ್ವತ ಏರಲು ಟ್ರೈ ಮಾಡ್ತಾರೆ. ಆದ್ರೆ ಇಲ್ಲೊಂದು ಪರ್ವತ ಇದೆ. ಈ ಪರ್ವತದ ಬಗ್ಗೆ ಕೇಳಿದ್ರೆ ನೀವು ಬೆಚ್ಚಿ ಬೀಳ್ತೀರಾ. ಇದು ಒಂದೆರಡಲ್ಲ, ಬರೋಬ್ಬರಿ ಎಂಬತ್ತು ಲಕ್ಷ ಜನರನ್ನ ಬಲಿ ತಗೊಂಡಿದೆ. ಅಷ್ಟಕ್ಕೂ ಈ ಭಯಾನಕ ಪರ್ವತ ಇರೋದೆಲ್ಲಿ, ಇದರ ನಿಗೂಢ ರಹಸ್ಯವೇನು ಅನ್ನೋದ್ರ ಬಗ್ಗೆ ಹೇಳ್ತೇನೆ ನಾನು ಶ್ವೇತಾ. ಇಂತಹ ಇಂಟ್ರೆಸ್ಟಿಂಗ್ ಮಾಹಿತಿ ನೀಡೋ Suddiyaanada ಸಬ್ಸ್ಕ್ರೈಬರ್ ಆಗೋದಿಕ್ ನೀವು ಮರಿಬೇಡಿ. ನಮ್ಮ ಪ್ರಪಂಚ ಎಷ್ಟೇ ಮುಂದುವರೆದ್ರೂ, ಎಷ್ಟೇ ಆಧುನಿಕತೆಯನ್ನ ಪಡೆದುಕೊಳ್ತಿದ್ರೂ ಇನ್ನೂ ಹಲವು ನಿಗೂಢ ಸ್ಥಳಗಳನ್ನ ಬಚ್ಚಿಟ್ಟು ಕುಳಿತಿದೆ. ಕೆಲವು ಸ್ಥಳಗಳಲ್ಲಿನ ರಹಸ್ಯ ಭೇದಿಸಲು ಮನುಷ್ಯರಿಂದ ಇನ್ನೂ ಸಾಧ್ಯವಾಗಿಲ್ಲ. ಇಂತಹ ಕೆಲವು ಸ್ಥಳಗಳ ರಹಸ್ಯ ಭೇದಿಸಲು ಹೋಗಿ ಜನರು ಪ್ರಾಣಕ್ಕೆ ಕುತ್ತು ತಂದುಕೊಂಡ ಅದೆಷ್ಟೋ ಉದಾಹರಣೆಗಳಿವೆ. ಇದೇ ಸಾಲಿಗೆ ಸೇರುತ್ತದೆ ದಕ್ಷಿಣ ಅಮೆರಿಕಾದ bolivia ದೇಶದಲ್ಲಿರುವ ಸೆರರಿಕೋ ಪರ್ವತ. ಇದು ಅಂತಿಂತ ಪರ್ವತ ಅಲ್ಲ, ಜನರನ್ನ ನುಂಗುವ ಶ್ರೀಮಂತ ಪರ್ವತ. ಇದು ಯಾಕೆ ಶ್ರೀಮಂತ ಪರ್ವತ ಅಂದ್ರೆ, bolivia ದೇಶದಲ್ಲಿ ಹಲವು ಬೆಳ್ಳಿಯ ಗಣಿಗಳಿವೆ. ಅಂಥದ್ದೇ ಟನ್ ಗಟ್ಟಲೆ ಬೆಳ್ಳಿಯ ನಿಕ್ಷೇಪಗಳನ್ನ ಈ ಸೆರರಿಕೋ ಪರ್ವತ ತನ್ನೊಳಗೆ ಬಚ್ಚಿಟ್ಟುಕೊಂಡಿದೆ ಅಂತ ಹೇಳಲಾಗುತ್ತೆ. ಇದೇ ಕಾರಣಕ್ಕೆ ಇದನ್ನ ಅತ್ಯಂತ ಶ್ರೀಮಂತ ಪರ್ವತ ಅಂತ ಕರೀತಾರೆ. ಕೇವಲ ಬೆಳ್ಳಿ ಮಾತ್ರವಲ್ಲದೆ ಇನ್ನೂ ಅನೇಕ ರಹಸ್ಯಗಳನ್ನ ಈ ಪರ್ವತ ಹೊತ್ಕೊಂಡಿದೆ. ಅದರಲ್ಲೂ ಈ ಪರ್ವತ ಸುಮಾರು ಎಂಬತ್ತು ಲಕ್ಷ ಜನರನ್ನ ನುಂಗಿದೆ. ಈ ಪರ್ವತದ ಕಾರಣದಿಂದಲೇ ಪ್ರತಿ ತಿಂಗಳು ಈ ಪ್ರದೇಶದಲ್ಲಿ ಹದಿನಾಲ್ಕು ಮಹಿಳೆಯರು ವಿಧವೆಯರಾಗ್ತಿದ್ದಾರೆ. ಇದಕ್ಕೆ ಕಾರಣ ಸೆರರಿಕೋ ಪರ್ವತದ ಕೆಳಗೆ ಸುಮಾರು ಐನೂರು ವರ್ಷಗಳಿಂದಲೂ ನಡೆತಿರೋ ಬಂದಿರುವ ಬೆಳ್ಳಿಯ ಗಣಿಗಾರಿಕೆ. ಈ ಪರ್ವತ ಶ್ರೇಣಿಗಳಲ್ಲಿ ಸಾವಿರಾರು ಟನ್ ಬೆಳ್ಳಿ ಇದೆ. ಒಂದ್ ಕಾಲದಲ್ಲಿ ಸ್ಪೇನ್ ದೊರೆಗಳು ಇಲ್ಲಿ ಸಾಕಷ್ಟು ಗಣಿಗಾರಿಕೆ ನಡೆಸಿ ಪರ್ವತವನ್ನ ಲೂಟಿ ಮಾಡಿದ್ರು. ಸ್ಪ್ಯಾನಿಷ್ ವಸಾಹತುಶಾಹಿ ಯುಗದಲ್ಲಿ ಹದಿನಾರರಿಂದ ಹದಿನೆಂಟನೇ ಶತಮಾನದ ನಡುವೆ ಜಗತ್ತಿಗೆ ಶೇಕಡ ಎಂಬತ್ತರಷ್ಟು ಬೆಳ್ಳಿ ಈ ಪರ್ವತ ಗಣಿಗಳಿಂದಲೇ ಪೂರೈಕೆಯಾಗುತ್ತಿತ್ತು. ಅಂದ್ರೆ ಇಲ್ಲಿನ ಗಣಿಗಾರಿಕೆಯ ಅಗಾಧಕತೆ ಅರ್ಥವಾಗುತ್ತೆ. ಸೆರರಿಕೋ ಪರ್ವತದಲ್ಲಿ ಗಣಿಗಾರಿಕೆ ಮಾಡೋದು ಅಷ್ಟೊಂದು ಸುಲಭವಾಗಿರ್ಲಿಲ್ಲ. ಗಣಿಗಾರಿಕೆಯ ಸಮಯದಲ್ಲಿ ಅದರ ಸುರಂಗದಲ್ಲಿ ಸಿಲುಕಿ ಎಂಬತ್ತು ಲಕ್ಷಕ್ಕೂ ಹೆಚ್ಚು ಪುರುಷರು ಪ್ರಾಣ ಕಳೆದುಕೊಂಡ್ರು. ಈ ಕಾರಣಕ್ಕಾಗಿಯೇ ಈ ಪರ್ವತವನ್ನ ಪುರುಷರನ್ನ ನುಂಗುವ ಪರ್ವತ ಅಂತ ಕರೆಯಲಾಗುತ್ತೆ. ಇಂದಿಗೂ ಇಲ್ಲಿ ಹದಿನೈದು ಸಾವಿರಕ್ಕೂ ಹೆಚ್ಚು ಮಂದಿ ಬೆಳ್ಳಿ ಗಣಿಗಾರಿಕೆಯಲ್ಲಿ ತೊಡಗಿದ್ದಾರೆ. ಈ ಕೆಲಸದಲ್ಲಿ ಅನೇಕರು ಸಾವಿಗೀಡಾಗುತ್ತಲೇ ಇದ್ದಾರೆ. ಇಲ್ಲಿ ಕೆಲಸ ಮಾಡುವ ಯಾರೊಬ್ರು ನಲವತ್ತು ವರ್ಷಕ್ಕಿಂತ ಹೆಚ್ಚು ಕಾಲ ಬದುಕೋದಿಲ್ಲ. ಸುರಂಗಗಳಿಂದಾಗಿಯೇ ತುಂಬಿ ಹೋಗಿರುವ ಈ ಪರ್ವತ ಪುರುಷ ಹಾಗೂ ಯುವಕರಿಗೆ ಸಾವಿನ ಬಲೆ ಬೀಸ್ತಿದೆ. ಗಣಿಗಾರಿಕೆಯ ಕಾರಣ ಈ ಪರ್ವತದಲ್ಲಿ ಸಾವಿರಾರು ರಂಧ್ರಗಳಿವೆ. ಇದರಿಂದ ಪರ್ವತ ಕುಸಿಯುವ ಭೀತಿಯೂ ಎದುರಾಗಿದೆ. ಇಲ್ಲಿ ಹೆಚ್ಚು ಧೂಳು ಇರುವ ಕಾರಣ ಕಾರ್ಮಿಕರ ಶ್ವಾಸಕೋಶಕ್ಕೆ ಹಾನಿಯಾಗಿ ಅವರು ಬೇಗ ಸಾವನ್ನಪ್ಪುತ್ತಾರೆ. ಜನರು ಸಾವಿನಿಂದ ಬಚಾವಾಗಲು ಅಲ್ಲಿನ ದೇವರಾದ ಎಲ್ಟಿಒವನ್ನ ಪ್ರಾರ್ಥಿಸ್ತಾರೆ. ಪ್ರತಿ ಸುರಂಗದಲ್ಲೂ ಇರುವ ಎಲ್ಟಿಒ ಪ್ರತಿಮೆಗೆ ಆಲ್ಕೋಹಾಲ್, ಸಿಗರೆಟ್ ಮತ್ತು ಕೋಕೋ ಎಲೆಗಳನ್ನ ಅರ್ಪಿಸ್ತಾರೆ. ಪ್ರತಿ ಶುಕ್ರವಾರ ಈ ದೈವಕ್ಕೆ ನೈವೇದ್ಯವನ್ನ ಸಲ್ಲಿಸ್ತಾರೆ. ಇಷ್ಟಕ್ಕೂ ಈ ಸೆರರಿಕೋ ಪರ್ವತದಲ್ಲಿ ಕೆಲಸ ಮಾಡುವ ಕಾರ್ಮಿಕರ ಸಾವಿಗೆ ಕಾರಣವಾಗಿರೋದು ಸಿಲಿಕೋಸಿಸ್ ಕಾಯಿಲೆ. ಚಿನ್ನದ ಗಣಿಗಳಲ್ಲಿ ಕೆಲಸ ಮಾಡುವ ಕಾರ್ಮಿಕರಂತೆ ಬೆಳ್ಳಿ ಗಣಿಗಳಲ್ಲಿ ಕೆಲಸ ಮಾಡುವ ಕಾರ್ಮಿಕರಲ್ಲೂ ಈ ಸಮಸ್ಯೆ ಕಂಡು ಬರ್ತಿದೆ. ಶ್ವಾಸಕೋಶದೊಳಗೆ ಸೇರುವ ಧೂಳಿನಿಂದ ಜ್ವರ, ಎದೆನೋವು, ತೂಕ ನಷ್ಟ, ಶಾರೀರಿಕ ದೌರ್ಬಲ್ಯ ಇದರ ರೋಗ ಲಕ್ಷಣಗಳು. ಎದೆಯ ಗೂಡಿನಲ್ಲಿ ತೂತು ಬಿದ್ದು ವ್ಯಕ್ತಿ ಸಾವಿಗೀಡಾಗುತ್ತಾನೆ. ಗಣಿಗಾರಿಕೆಯಲ್ಲಿ ಪಾದರಸ ಬಳಕೆಯಿಂದಾಗಿ ಕಾರ್ಮಿಕರು ತೀವ್ರ ಅನಾರೋಗ್ಯಕ್ಕೆ ತುತ್ತಾಗಿ ಸಾಯುತ್ತಾರೆ. ಗಣಿಗಳಲ್ಲಿ ಪುರುಷರೇ ಹೆಚ್ಚು ಕೆಲಸ ಮಾಡೋದ್ರಿಂದ ಈ ಪರ್ವತಕ್ಕೆ ಪುರುಷರನ್ನ ನುಂಗುವ ಪರ್ವತ ಎಂಬ ಅಪಖ್ಯಾತಿ ಬಂದಿದೆ. ಇನ್ನು ನೀವು ನಮ್ಮ Suddiyaana ಚಾನೆಲ್ನಲ್ಲಿ ಜಾಹೀರಾತು ನೀಡಬಹುದು. ಜಾಹೀರಾತು ನೀಡಲು nine double one zero two nine five eight one four ನಂಬರ್ಗೆ ವಾಟ್ಸ್ಆಪ್ ಮಾಡಿ. ನಿಮ್ಮ ಪ್ರೀತಿ ಪಾತ್ರರಿಗೆ Suddiyaana ಜೊತೆಗೆ ಶುಭ ಕೋರಿ. ನಮಸ್ಕಾರ.